Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಗೋವಿಂದ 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 ಬೇಡ್ಕೊಂಡೋಣ ಗೋವಿಂದ. ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಕೋಲಾರ ಜಿಲ್ಲಾ ಮುಳಬಾಗಿಲು ತಾಲೂಕು ಎನ್ ವಡ್ಡಹಳ್ಳಿ ಟೊಮಾಟೊ ಮಾರ್ಕೆಟಲ್ಲಿ ತಿರುಮಲ ತಿರುಪತಿ ದೇವಸ್ಥಾನ ಸೇವೆಗೆ, ಗರುಡ ಸೇವೆಗೆ ಇಲ್ಲಿಂದ ಪ್ರತಿ ವರ್ಷವೂ ಗರುಡ ಸೇವೆ ಮತ್ತು ಬ್ರಹ್ಮೋತ್ಸವಕ್ಕೆ ಇಲ್ಲಿ ವಡ್ಡಹಳ್ಳಿ ಮಾರ್ಕೆಟಿಂದ ಸ್ಟಾರ್ಟ್ ಮಾಡಿದ್ದು. ಅದೇ ರೀತಿ ಇವತ್ತು ವರ್ಷ ವರ್ಷವೂ ಇಲ್ಲಿಂದ ಟೊಮಾಟೊ ಮತ್ತು ತರಕಾರಿಯನ್ನು ಕಳಿಸ್ತಾ ಇದ್ದೀವಿ. ಇವಾಗ ನಮ್ಮ ಮಾರ್ಕೆಟಿಂದ ಸುಮಾರು ಐದು ಟನ್ನು ಟೊಮಾಟೋನ ಕಳಿಸ್ತಾ ಇದ್ದೀವಿ. ಅದೇ ರೀತಿ ತರಕಾರಿಯನ್ನು ಕೂಡ ಇಪ್ಪತ್ತು ಟನ್ನನ್ನು ಕಳಿಸ್ತಾ ಇದ್ದಾರೆ ನಮ್ಮ ಡಿಸ್ಟಿಕ್ಕು ನಮ್ಮ ಇದರಲ್ಲಿಂದ. ಅದೇ ರೀತಿಯಲ್ಲಿ ಸುಮಾರು ಐದು ಲಕ್ಷ ಭಕ್ತಾದಿಗಳು ಬರುವಂಥ ಒಂದು ನಿರೀಕ್ಷೆ ಇದೆ. ಆ ಭಕ್ತಾದಿಗಳಿಗೆ ಅನ್ನದಾನವನ್ನು ಎಷ್ಟು ಇಲ್ಲಿ ಎಲ್ಲಿಂದ ತರಕಾರಿ, ಎಲ್ಲಿಂದ ಟೊಮಾಟೊ ಎಲ್ಲಿಂದ ಹೋಗಿದೆ ಅನ್ನೋ ಅಲ್ಲಿ ಭಕ್ತಾದಿಗಳಿಗೆ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಮಾರ್ಕೆಟಲ್ಲಿ ಪ್ರತಿ ವರ್ಷವೂ ಇಲ್ಲಿಂದ ಟೊಮಾಟೊ ಕಳಿಸ್ತಾ ಇದ್ದೀವಿ. ಅದು ಎಷ್ಟೇ ರೇಟ್ ಇದ್ರೂ, ಅದು ಯಾವ್ದು ಯಾವುದೇ ಇವತ್ತು ಸಾವಿರದ ಇನ್ನೂರು ರೂಪಾಯಿ ರೇಟ್ ಇದೆ, ಆದ್ರೂ ಇವತ್ತು ಲೋಡು ಮಾಡಿದ್ದೀವಿ. ಟೊಮಾಟೊ ಮಿಕ್ಕಿದೆ, ಅವ್ರು ಕಳಿಸಿರೋ ಬಾಕ್ಸ್ಗನ ಮಿಕ್ಕಿದೆ, ಅಷ್ಟು ಟೊಮಾಟೊ ಕಳಿಸ್ತಾ ಇದ್ದೀವಿ. ಪ್ರತಿ ವರ್ಷ ಅಲ್ಲದಿದ್ರೆ ಸೆಂಟ್ರಲ್ ತಿರ್ಗಾ ಕಾರ್ಯಕ್ರಮ ಬರುತ್ತೆ ಮಧ್ಯದಲ್ಲಿ ಮಧ್ಯದಲ್ಲಿ, ಆ ಕಾರ್ಯಕ್ರಮ ಕೂಡ ಕಳಿಸ್ತೀವಿ. ಆ ಕಾರ್ಯಕ್ರಮಗಳೆಲ್ಲ ಎಲ್ಲ ಕಾರ್ಯಕ್ರಮಗಳಿಗೂ ಭಕ್ತಾದಿಗಳು ಬಂದು ಅಲ್ಲಿ ಪ್ರಸಾದ ವಿಯೋಗ ಮಾಡಬೇಕು, ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತೇಳಿ ನಾವು ಇಲ್ಲಿಂದ ಎಲ್ಲರೂ ಕಳಿಸೋದು. ಅದೇ ರೀತಿ ನಮ್ಮ ರವೀಂದ್ರ ರೆಡ್ಡಿ ಪಲಮನೇರು ಅವ್ರ ಮುಖಾಂತರದಲ್ಲಿ ನಾವು ಹದಿನೈದು ವರ್ಷಕ್ಕೆ ಮುಂಚೆನೆ ಹದಿನೈದು ವರ್ಷ ಮುಂಚೆಯಿಂದ ಕಳಿಸ್ತಾ ಇರೋದು, ಕಂಟಿನ್ಯೂ ಆಗಿ ವರ್ಷ ವರ್ಷನೂ ಕಳಿಸ್ತಾ ಇದ್ದೀವಿ. ಅದಕ್ಕೆ ನಮ್ಮ ಎಲ್ಲ ಮಂಡಿ ಮಾಲೀಕರು, ನಮ್ಮ ರೈತ ಬಾಂಧವರು ಮತ್ತು ವ್ಯಾಪಾರಸ್ಥರು, ನಮ್ಮ ಕಾರ್ಮಿಕರು ಎಲ್ಲರ ಸಹಾಯದಿಂದ ಇವತ್ತು ವರ್ಷ ವರ್ಷನೂ ಬ್ರಹ್ಮೋತ್ಸವಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮಗಳಿಗೆ, ದೇವರ ಕಾರ್ಯಕ್ರಮ ಯಾವ ದೇವರ ಕಾರ್ಯಕ್ರಮ ಯಾವ ಕಾರ್ಯಕ್ರಮ ಆದ್ರೂ ಇಲ್ಲಿಂದ ಕಳಿಸ್ತದು. ಅದೇ ರೀತಿ ಕಾಣಿಪಾಕಂ ಕೂಡ ಮೊನ್ನೆ ಬ್ರಹ್ಮೋತ್ಸವಕ್ಕೆ ತರಕಾರಿ ಒಂದು ಲೋಡ್ ಕಳಿಸಿದ್ದೀವಿ, ಮತ್ತು ಧರ್ಮಸ್ಥಳಕ್ಕೆ ಕಳಿಸಿದ್ದೀವಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕಳಿಸಿದ್ದೀವಿ. ಯಾವುದೇ ದೇವಸ್ಥಾನಕ್ಕೆ ಕಳೆದ್ರೂ ನಾವು ಇಲ್ಲಿಂದ ತರಕಾರಿ ಕಳ್ಸೋಕ್ಕೆ ರೆಡಿ ಆಗಿದ್ದೀವಿ. ಯಾಕಂದರೆ ಎಲ್ಲ ಕಡೆನೂ ಭಕ್ತಾದಿಗಳು ಬರ್ತಾರೆ. ಆ ಭಕ್ತಾದಿಗಳನ್ನ ನಾವು ಅನ್ನೋ ಯುವ ಯೋಗ ಮಾಡ್ಸೋದು ನಮಗೊಂದು ಪ್ರಾಪ್ತಿ ಅಂತ, ನಮ್ಗೆ ಆ ದೇವರ ಆಶೀರ್ವಾದ ಇರಂತಂತೇಳಿ ನಮ್ಮ ಮಾರ್ಕೆಟಿಂದ ಎಲ್ಲ ಕಡೆನೂ ಕಳಿಸ್ತಾ ಇದ್ದೀವಿ. ಅದೇ ರೀತಿ ಹದಿನೈದು ವರ್ಷಗಳಿಂದ ನಾವು ನಾವು ಫಸ್ಟೇ ಹೇಳಿದ್ದೀನಿ, ನಾವು ಮರದ ಕೆಳಗಡೆ ಇದ್ದಿದ್ದು. ಆ ಟೈಮಲ್ಲಿ ರವೀಂದ್ರ ರೆಡ್ಡಿ, ಪಲ್ನ ರವೀಂದ್ರ ರೆಡ್ಡಿ ಅವ್ರು ಬಂದು ಹಿಂಗೆ ಟೊಮಾಟೊ ಕೇಳಿದ್ದಕ್ಕೆ ನಾವು ಅಲ್ಲಿಂದ ಇವತ್ತು ನಮ್ಮ ಮಾರ್ಕೆಟ್ ಟೋಟಲ್ ಭಾರತ ದೇಶದಲ್ಲೇ ಗೊತ್ತಾಗ್ತದೆ. ವಡ್ಡಹಳ್ಳಿ ಮಾರ್ಕೆಟ್ ಅಂತಂದ್ರೆ ಏನು, ವಡ್ಡಹಳ್ಳಿ ಮಾರ್ಕೆಟಲ್ಲಿ ರೇಟ್ ಹೋಗೋದಾಗಲಿ, ಯಾವುದೇ ಒಂದು ಕ್ವಾಲಿಟಿ ಆಗಲಿ, ನಮ್ಮ ರೈತರಿಂದ ಸಹಾಯದಿಂದ ಇಷ್ಟು ಮಾರ್ಕೆಟ್ ಇಂಪ್ರೂವ್ಮೆಂಟ್ ಆಗಿದೆ. ರೈತರಿಗೋಸ್ಕರ ಈ ಮಾರ್ಕೆಟ್ ಇರೋದು, ರೈತರಿಂದ ನಮಗೆ ಈ ಮಾರ್ಕೆಟ್ ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ. ಇದಕ್ಕೋಸ್ಕರ ಇವತ್ತು ನಮ್ಮ ಮಾರ್ಕೆಟಲ್ಲಿ ರೈತರು ಕೂಡ ಇವತ್ತು ನಿನ್ನೆ ಒಂದು ಮೆಸೇಜ್ ಮಾಡಿರೋ ರೈತರು ರಾಮಚಂದ್ರಪ್ಪ ಅಂತ ಐದು ಸಾವಿರದ ನೂರ ಹದಿನಾರು ರೂಪಾಯಿ ಕಳಿಸಿದೆ ನಮಗೆ. ಯಾಕಂದ್ರೆ ಟೊಮಾಟೊ ಕಳಿಸಿ ನಮ್ಮ ನಮ್ಮ ಹೆಸರಲ್ಲಿ ಅಂತ.
ಅವ್ರಿಗೆ ದೇವರ ಆ ದೇವರ ಆಶೀರ್ವಾದ ಅವ್ರು ಕೊಳ್ಳಿ. ಅದೇ ರೀತಿ ರೈತರು ಕೂಡ ಒಂದು ಎರಡು ಮೂರು ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡಿ ಆ ದೇವ್ರಿಗೆ ಹೋಗಬೇಕು, ಅನ್ನದಾನಕ್ಕೆ ಹೋಗಬೇಕು ಅಂತೇಳಿ ರೈತರು ಕಳಿಸ್ತಾರೆ, ವ್ಯಾಪಾರಸ್ಥರು ಕಳಿಸ್ತಾರೆ, ಕಾರ್ಮಿಕರು ಕಳಿಸ್ತಾರೆ. ಎಲ್ಲ ಬಂದು ನಮ್ಮ ತಾಲೂಕಿನ ಎಲ್ಲ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ದಿರೋದನ್ನು ರೈತರು ಇಲ್ಲಿ ಬಂದಿದ್ದಾರೆ. ಯಾಕಂದ್ರೆ ಒಂಥರ ಹಬ್ಬ ಥರ ಇರುತ್ತೆ. ಇವತ್ತು ಲೋಡ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಹಬ್ಬ ಥರ ಇರುತ್ತೆ. ಟೊಮಾಟೊ ಮಾರ್ಕೆಟಲ್ಲಿ ತಿರುಮಲ ದೇವಸ್ಥಾನಕ್ಕೆ ಲೋಡ್ ಆಗುತ್ತೆ ಅಂದ್ರೆ ಹಬ್ಬದ ಥರ ಇರುತ್ತೆ ಅಂತೇಳಿ ಎಲ್ಲ ರೈತರು ಬಂದಿದ್ದಾರೆ. ಇವತ್ತು ಟೊಮಾಟೊ ಹಾಕೊಂಡ್ ಬರ್ದಿರೋ ರೈತರು ಬಂದಿದ್ದಾರೆ. ಯಾಕೆ ನೋಡಬೇಕು ಯಾವ ಥರ ಲೋಡ್ ಆಗುತ್ತೆ ಅಂದ್ರೆ ಬರೇ ಒಂದು ಐದು ನಿಮಿಷದಲ್ಲಿ ಲೋಡ್ ಆಗಾಯ್ತು. ಆ ಥರ ಭಕ್ತಿಯಿಂದ ಲೋಡ್ ಮಾಡ್ತಾರೆ. ಇಲ್ಲಿ ಒಳ್ಳೆಯ ಕೆಲಸ ಆಗುತ್ತೆ. ಆ ದೇವ್ರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು. ಒಳ್ಳೆ ಮಳೆ ಬೀಳಬೇಕು, ಒಳ್ಳೆ ಬೆಲೆ ಆಗಬೇಕು, ಒಳ್ಳೆ ಒಳ್ಳೆ ರೇಟ್ ಸಿಕ್ಕಬೇಕು ರೈತರಿಗೆ. ಅದಕ್ಕೋಸ್ಕರ ಇವತ್ತು ಸಾವಿರ ರೂಪಾಯಿ ಇದ್ದಿದ್ದು ಸಾವಿರ ಇನ್ನೂರ ಮುನ್ನೂರು ನಾನ್ನೂರು ಐನೂರು ಹೋಗ್ತದೆ. ಎರಡು ಸಾವಿರ ಕೂಡ ಹೋಗಲಿ, ರೈತರಿಗೆ ರೇಟ್ ಬರಲಿ. ಯಾಕಂದರೆ ನಮ್ಗೊಂದು ನಮ್ಮದು ಒಂದು ಇವಾಗೊಂದು ಪ್ರಾಬ್ಲಮ್ ಆಯಿತು. ನಮ್ಮ ರೈತರಿಗೆ ಟೊಮಾಟೊ ಇಲ್ಲ ಇವಾಗ. ನಮ್ಮ ರೈತರಿಗೆ ಟೊಮಾಟೊ ಇಲ್ಲ. ಯಾಕಂದರೆ ವೈರ್ಲೆಸ್ಸು ಅದು ಇದು ಒಂದು ನಾಲ್ಕೈದು ರೋಗಗಳನ್ನು ಬಂದು ಇವತ್ತು ಟೊಮಾಟೊ ನಮ್ಮ ತಾಲೂಕಲ್ಲಿ ಟೊಮಾಟೊ ಕಡಿಮೆ ಇದೆ. ಇವಾಗ ಎಲ್ಲರೂ ಹಾಕ್ತಾ ಇದ್ದಾರೆ. ಅದು ಒಳ್ಳೆಯ ಒಂದು ಬೆಲೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ ರೈತರಿಗೆ. ಒಳ್ಳೆ, ಯಾಕಂದರೆ ಮೂರ್ನಾಲ್ಕು ವರ್ಷದಿಂದ ಪ್ರಾಬ್ಲಮ್ ಆಗಿದೆ. ಇವಾಗ ದೇವರ ಆಶೀರ್ವಾದದಿಂದ ಒಳ್ಳೆ ಬೆಲೆ ಆಗಲಿ, ಒಳ್ಳೆ ರೇಟ್ ಸಿಕ್ಕಲಿ, ಎಲ್ಲರೂ ಚೆನ್ನಾಗಿರಲಿ, ಮಳೆ ಚೆನ್ನಾಗಿ ಬೀಳಲಿ ಅಂತೇಳಿ ಈ ನಾಲ್ಕು ಮಾತು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮಾರ್ಕೆಟಲ್ಲಿ ಎಲ್ಲ ನಮ್ಮ ಅಧ್ಯಕ್ಷರಾದ ವೆಂಕಟರಮಣ್ಣವರು, ನಮ್ಮ ಎಸ್ ಎಲ್ ಸೀನಣ್ಣವರು, ಪಿ ಟಿ ಆರ್ ರಾಜಣ್ಣವರು ಮತ್ತು ಕೆ ಎಸ್ ಪಿ ಪ್ರಭಾಕರ್ನವರು ಮತ್ತು ಎಲ್ಲ ಮಂಡಿ ಮಾಲೀಕರು ಸಹಾಯದಿಂದ ಇವತ್ತು ಲೋಡ್ ಆಗ್ತಾ ಇದೆ. ಈ ಲೋಡಿಗೆ ಎಲ್ಲರೂ ನೀವು ಸಹಕಾರದಿಂದ ಎಲ್ರಿಗೂ ನಮಸ್ಕರಿಸ್ತಾ ಈ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ದೇವ್ರಿಗೆ ಒಂದು ಅನ್ನ ಅನ್ನದಾನಕ್ಕೆ ನಾವು ಮಾಡೋಣ. ಎಲ್ಲರೂ ಯಾವುದೇ ಒಂದಕ್ಕೆ ನಮ್ಮ ಮಂಡಿ ಮಾಲೀಕರಾಗಲಿ ರೈತರಾಗಲಿ ಯಾವುದಕ್ಕೆ ಈ ಥರ ಲೋಡ್ ಅಂತ ನಿನ್ನೆ ಹೇಳಿದ್ರೆ ರವೀಂದ್ರ ರೆಡ್ಡಿ ಒಂದು ದಿವಸ ಎರಡು ದಿವಸ ಮುಂಚೆ ಹೇಳ್ತಾರೆ ಗಾಡಿ ಅಂತ. ಇವತ್ತು ಬೇರೆ ಕಡೆಯವ್ರು ಕೂಡ ಕೊಡೋಗಿದ್ದಾರೆ. ಅದೇ ಪ್ರತಿ ವರ್ಷ ನಮ್ಮ ಒಡ್ಡಲ್ಲಿ ಮಾರ್ಕೆಟಲ್ಲಿ ಕೊಡ್ತಾ ಇದ್ದೇವೆ. ವರ್ಷ ಇಲ್ಲಿಂದಾನೇ ಅವರು ಇದು ಮಾಡಿದ್ದಾರೆ. ಇವತ್ತು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಅಂದರೆ ತಿರುಮಲದಲ್ಲಿ ಕೂಡ ಒಂದು ಹೆಸರಾಗಿದೆ. ಯಾಕಂದ್ರೆ ಹದಿನೈದು ವರ್ಷದಿಂದ ನಾವು ಕಂಟಿನ್ಯೂ ಕಳಿಸ್ತಾರೆ, ಇಪ್ಪ ಎರಡು ಸಾವಿರ ಆದ್ರೂ ಕಳಿಸ್ತಾರೆ. ಕೇಳಿದ ತಕ್ಷಣ ಒಂದು ಬ್ರಹ್ಮೋತ್ಸವ ಆಗಲಿ, ಯಾವ ದೇವರ ದೇವರ ಕಾರ್ಯಕ್ರಮ ಯಾವುದನ್ನೇ ಆಗಲಿ ಇಲ್ಲಿಂದ ಕಳಿಸ್ತಾರೆ ಅಂತೇಳಿ ಗೊತ್ತು. ಅದಕ್ಕೆ ರವೀಂದ್ರ ರೆಡ್ಡಿಗೆ ಅವರಿಗೆ ನಾವು ನಾವೆಲ್ಲರೂ ನಮ್ಮ ಮಾರ್ಕೆಟು ರೈತ ಬಾಂಧವರು ಎಲ್ಲರೂ ನಾವು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಂದೇ ಸರ್ವಿಸ್ ಮಾಡ್ತಾ ಇದ್ದಾರೆ. ಅಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಅಲ್ಲಿ ನೋಡಿದ ತಕ್ಷಣ ನಮಗೆ ಒಂದು ಖುಷಿ ಆಗುತ್ತೆ. ನಮ್ಮ ತರಕಾರಿ ಒಂದು ಲಕ್ಷಾಂತರ ಭಕ್ತಾದಿಗಳು ತಿಂತಾ ಇದ್ದಾರೆ ಅಂದರೆ ನಮ್ಗೆ ಎಷ್ಟೋ ಖುಷಿ ಆಗುತ್ತೆ. ಅದಕ್ಕೋಸ್ಕರ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು, ನಮ್ಮ ತಾಲೂಕಲ್ಲ ನಮ್ಮ ಭಾರತ ದೇಶದಲ್ಲಿ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಒಂದು ಸರ್ಕಾರಿ ಕೆಲಸವನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಎಲ್ಲ ದೇವಸ್ಥಾನಕ್ಕೆ ಕಳಿಸ್ತೀವಿ. ಯಾವುದೇ ದೇವಸ್ಥಾನಕ್ಕೆ ನಮ್ಮ ಪೂಜಾ ಕಾರ್ಯಕ್ರಮ ಅಂದರೆ ನಮಗೆ ಗಮನಕ್ಕೆ ತಂದರೆ ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ನಾವು ಸರ್ಕಾರಿ ಕಳಿಸ್ತೀವಿ ಅಂತೇಳಿ ಈ ನಾಲ್ಕು ಮಾತಾ ಮಾತಾಡೋಕ್ಕೆ ಅವಕಾಶ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ನಮೋ ವೆಂಕಟೇಶಾಯ. ಎಲ್ರಿಗೂ ನಮಸ್ಕಾರ. ಇವಾಗ ನಾವು ಒಂದು ಹದಿನೈದು ವರ್ಷದಿಂದ ಟೊಮೊಟೊ ಇಲ್ಲ ಇಲ್ಲಿಂದ ತಿರುಮಲ ಕಳಿಸ್ತಾ ಇದ್ದೀವಿ. ಅದೇ ಸತ್ಯಣ್ಣ ಹೇಳ್ದಂಗೆ ಯಾವುದೇ ದೇವಸ್ಥಾನಕ್ಕಾಗಲಿ, ಯಾವುದೇ ದೇವ್ರ ಕಾರ್ಯಗಳಿಗೆ ಎಲ್ಲಾದರೂ ಕೇಳಲಿ, ನಾವು ಇಲ್ಲಿ ಕಳ್ಸೋಕ್ಕೆ ರೆಡಿ ಆಗಿದ್ದೀವಿ. ರೆಡಿಯಾಗಿ ಕಳಿಸ್ತಾ ಇದ್ದೀವಿ ಕೂಡ. ಆಗ ಆದಿಚುಂಚನಗಿರಿಗಾಗಲಿ, ಧರ್ಮಸ್ಥಳಕ್ಕಾಗಲಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕಾಗಲಿ, ಇಲ್ಲ ದ ಕಾಣಿಪಾಕಂಗಾಗಲಿ, ಕೈವಾರಂಗಾಗಲಿ ಇಲ್ಲ ಇದಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ, ತಿರುಮಲಾಗೂ ಕಳಿಸ್ಕೊಡ್ತಾ ಇದ್ದೀವಿ. ಇದೇ ರೀತಿ ನಾವು ಎಲ್ಲರೂ ಸೇರಿ ಕಳಿಸ್ಕೊಡ್ತಾ ಇರೋದಕ್ಕೆ ನಮ್ಗೆ ಸಂತೋಷ ಆಗ್ತದೆ. ಜೈ ಹಿಂದ್, ಜೈ ಕರ್ನಾಟಕ.
ఓం నమో వెంకటేశాయ. రెండు రోజుల నుంచి తిరుమల తిరుపతి దేవస్థానంలో శ్రీవారి బ్రహ్మోత్సవాలు చాలా వైభోగంగా జరుగుతున్నది. రోజుకి నాలుగు నుంచి ఐదు లక్షల మంది భక్తులు కూడా అన్నప్రసాదానికి వస్తున్నారు. ఈ మధ్య టమాటాల రేట్లు జాస్తి అయిపోయింది. వెజిటేబుల్ అయితే ఇచ్చేవాళ్ళు చాలా మంది అయిపోయారు, టమాటాలు లేవు. మూడు రోజులప్పుడే జేవో గారి నుంచి ఫోను, టమాటాలు లేవు, సాంబార్ అన్నం చేస్తారు. ఇప్పుడు మామూలుగా ఈ బ్రహ్మోత్సవాల్లో సాంబార్ అన్నంలో టమాటా ఉండాలి మామూలుగా. ఈ వెజిటేబుల్ తక్కువైనా టమాటాలు ఉండాలా. ఈ రేట్లకి దాదాపు ఇరవై రెండు మార్కెట్లు ఉన్నాయి మనకి అన్ని రాష్ట్రాల్లో కలిపి. ఒక్క టమాటా రాలేదు, ఒకే ఒక టమాటా రాలేదు మనకి. నిన్న కదా మొన్న కదా అన్న కదా మాట్లాడితే మన వాళ్ళు పెద్దవాళ్ళందరితో మాట్లాడితే, అన్న మీకు చెప్పాల్సింది ఒక మాట, మీరు రెండో మాట కదా మీరేం చెప్పరు, అది ఎంతనా రేట్ అయిపోయి మీరు మాకు ఇస్తారు అని చెప్పేసి చెప్పిన వెంటనే ఇల్లు స్పందించడము, వెంటనే ఈ రోజు లోడ్ రావడము, రేపులో ఎల్లుండి వచ్చి దాదాపు ఎనిమిది లక్షల మంది వస్తున్నారు గరుడ సేవకి. ఆ గరుడ సేవకు అంతా పూర్తి స్థాయిలో టమాటాని ఉపయోగిస్తాము. ఈ మీరు ఇక్కడ రాకపోయినా అక్కడికి రాకపోయినా మీరు ఇచ్చేటువంటి టమాటా లక్షలాది మంది తింటారు కాబట్టి అదే సార్లు మీకు మీ కుటుంబాలు కానీ మీరు కానీ ఇక్కడ ఉండేటువంటి రైతులు కానీ ఈ యజ ఈ మార్కెట్ వాళ్ళు కానీ వీళ్ళు కుటుంబాలు కానీ వీళ్ళకి అన్ని విధాలుగా వెంకటేశ్వర స్వామి దగ్గరుండి ఆయన అక్కడి నుంచి మీకు అన్ని ఆశీర్వాదం చేసి మంచి చేస్తాడు. ఈ ఇచ్చిన అవకాశాన్ని సద్వినియోగం చేసుకుంటానని ఆశిస్తున్నాను.